ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈಗ ಲಾಗ್ ಶೂಟ್ ಮಾಡಾಕತ್ತೇನಿ. ಲಾಗ್ ಅಂತಂದ್ರೆ ನಿನ್ನೆ ಏನು ಎಪಿಸೋಡ್ ಬಂತಲ್ಲ ಟಿ ವಿ ಒಳಗೆ, ಅದ್ರ ಬಗ್ಗೆ ಒಂದಿಷ್ಟು ಮಾತುಕತೆನ ಆಡೋಣಂತ. ಯಾರೆಲ್ಲ ಎಪಿಸೋಡ್ ನೋಡಿರಿ ಅಂಥೇಳಿ ಕಮೆಂಟ್ ಮಾಡಿರಿ, ಮತ್ತು ಯಾರಿಗೆಲ್ಲ ವಿಡಿಯೋ ಇಷ್ಟ ಆತಂದ್ರೂ ಕಮೆಂಟ್ ಮಾಡಿರಿ. ನಾನು ನನ್ನ ಚಾನಲಲ್ಲಿ ಆ ವಿಡಿಯೋನ ಹಾಕಕ್ಕೆ ಬರಂಗಿಲ್ಲ, ಯಾಕಂದ್ರೆ ಕಾಪಿ ಮಾಡ್ದಂಗೆ ಆಕೈತೆ. ನಾವು ಭಾಳಷ್ಟು ಜನ ನನ್ನ ಸಬ್ಸ್ಕ್ರೈಬರ್ಸ ಟಿ ವಿಯಲ್ಲಿ ಇರೋದನ್ನು ವಿಡಿಯೋನ ಶೂಟ್ ಮಾಡಿ ಕಳಿಸಿದ್ರು, ನಾನು ಹಾಕಿದ್ದೆ. ಅದೇನಕ್ಕೆ ಅಂದ್ರೆ ಇಮಿಡಿಯೇಟ್ಲಿ ಕಾಪಿರೈಟ್ ಕ್ಲೈಮ್ ಬೀಳ್ತೈತಿ ಮತ್ತು ವಿಡಿಯೋನ ಬ್ಲಾಕ್ ಮಾಡಿಬಿಡ್ತಾರೆ ನಮ್ದು, ಮತ್ತು ನಮ್ಮ ಚಾನಲ್ಗೆ ದೊಡ್ಡ ಹೊಡೆತ ಬೀಳ್ತೈತಿ. ಹಂಗಾಗಿ ನಾನು ಏನು ಮಾಡಿದ್ದೆ, ಅಪ್ಲೋಡ್ ನನಗೆ ಗೊತ್ತಿತ್ತು, ಅದು ಮೊದಲ ಗೊತ್ತಿತ್ತು. ಆದರೂ ಟ್ರೈ ಮಾಡಿದ್ರೊಳಗೆ ನಾವೇನು ಕಳ್ಕೊಳಂಗಿಲ್ಲಲ್ಲ, ತಿಳ್ಕೊತೀವಿ ಒಂದು ವಿಷಯನ. ಹಾಗಾಗಿ ನಾನು ಅದನ್ನ ಹಾಕಿದ್ನಿ, ಮತ್ತು ಡಿಲೀಟ್ ಮಾಡೀನಿ. ಡಿಲೀಟ್ ಮಾಡಿ ಈಗ ವಿಡಿಯೋನ ನಿಮ್ಮ ಜೊತೆ ಅಂದ್ರೆ ನಾನು ಮಾತಾಡಿ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡಾಕತ್ತೇನಿ. ನಾನು ಯಾವತ್ತೂ ಅಂದ್ಕೊಂಡಿರ್ಕಿಲ್ಲ ಒಂದಿನ ಟಿ ವಿಲಿ ಹೋಕ್ಕೇನಂತೇಳಿ. ನಾನು ಹಿಂದಿನ ಲಾಗಲ್ಲೂ ಹೇಳೇನಿ, ನಮ್ಗೆ ನಾವು ಹಳ್ಳಿಯಲ್ಲಿರಲಿ ಸಿಟಿಯಲ್ಲಿರಲಿ ನಮಗೆ ಹೆಂಗೆ ಅಂತಂದ್ರೆ ನಮ್ಮ ಮ್ಯಾಗ ನಮ್ಗೆ ಕಾನ್ಫಿಡೆಂಟ್ ಇರ್ಬೇಕು, ನಮ್ಮಲ್ಲಿ ಧೈರ್ಯ ಇರ್ಬೇಕು. ಧೈರ್ಯ ಇತ್ತಂದ್ರೆ ನಾವು ಏನು ಬೇಕಾದರೂ ನಮ್ಗೆ ಆಗದೆ ಇರೋದನ್ನು ನಾವು ಸಾಧಿಸ್ಬೋದು. ನಮ್ಮ ಕೈಲಿ ಆಗಂಗೇ ಇಲ್ಲಪ್ಪ ಅಂತೇಳಿ ನಾವು ಕೈ ಕಟ್ಟಿ ಕುಂತ್ವಿ ಅಂದ್ರೆ ಏನೂ ಆಗಂಗಿಲ್ಲ ನೋಡಿರಿ. ಮೊದಲು ನಾನು ಎಷ್ಟು ಎಷ್ಟನೇ ಇಸ್ವಿ ಅಂತ ನನಗೂ ನೆನಪಿಲ್ಲ, ಸಾರಿ. ನಾನು ಯೂಟ್ಯೂಬನ್ನು ಶುರು ಮಾಡಿದ್ದೆ. ಆವಾಗಿನ ವಿಡಿಯೋ ನೋಡಿ ನಾನು ಬಿದ್ದು ಬಿದ್ದು ನಗ್ತೇನೆ, ರುಕ್ಮಿಣಿ ಹಿಂಗಿದ್ದಳ ಹಿಂಗೆ ಮಾತಾಡ್ತಿದ್ದಳು ಅಂತೇಳಿ. ಯಾಕಂತಂದ್ರೆ ನಾವು ಒಂದು ಹೊಸ ಊರಿಗೆ ಹೋದಾಗ ಹೊಸ ರೋಡಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ಭಾಳ ಹೆದರಿಕೆ ಇರ್ತೈತಿ, ಅಲ್ಲಿ ಮುಂದೆ ಏನು ಇರ್ತೈತೆ ಏನಿಲ್ಲ ಅಂಥೇಳಿ. ಮತ್ತು ಹೊಸ ಊರಿಗೆ ಹೋಗಿ ನಾವು ಉಳ್ಕೊಂಡಾಗೂನು ನಮಗೆ ಹೆಂಗೆ ಹೆದರಿಕೆ ಇರ್ತೈತಿ ಹೇಳ್ರಿ, ಅಯ್ಯೋ ಇಲ್ಲೆಲ್ಲ ಸುತ್ತಮುತ್ತ ಜನ ಹೆಂಗೆ ಇರ್ತಾರೋ ಹೆಂಗಿಲ್ಲ ಅಂಥೇಳಿ. ಹಂಗೆ ನನಗೂ ಯೂಟ್ಯೂಬ್ ಅನ್ನೋದು ಹೊಸ ಪ್ರಪಂಚ, ಹೊಸ ಜಗತ್ತಾಗಿತ್ತು. ಇಲ್ಲಿ ಹೆಂಗಿರ್ಬೇಕು, ಹೆಂಗೆ ಮಾತಾಡ್ಬೇಕು, ಯಾವುದನ್ನು ಯಾವುದೂ ಗೊತ್ತಿರಲಿಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಅಂದ್ರೆ ಹಳ್ಳಿಯವ್ರು ಇರಲಿ ಸಿಟಿಯವ್ರು ಇರಲಿ ಎಲ್ಲ ಹೆಣ್ಮಕ್ಳು ಏನು ಮಾಡ್ತಾರಂದ್ರೆ ಮೊದಲ ತಿಳ್ಕೊಂಡು ಅವರನ್ನವರ ಪ್ರಿಪೇರ್ ಮಾಡ್ಕೊಂಡಿರ್ತಾರೆ. ಪ್ರಿಪೇರ್ ಮಾಡ್ಕೊಂಡು ಆದಿಂದ ಯೂಟ್ಯೂಬ್ ಅನ್ನೋ ಜಗತ್ತಿಗೆ ಹೆಜ್ಜೆ ಇಡ್ತಾರೆ. ಅವಾಗ ಏನಕ್ಕೈತಂತಂದ್ರೆ ಅವ್ರಿಗೆ ನೆಗೆಟಿವ್ ಮತ್ತು ಪಾ ನೆಗೆಟಿವ್ ಭಾಳ ಬರಂಗಿಲ್ಲ. ಮತ್ತು ನಾವು ಹೆಂಗೆ ಮಾತಾಡ್ಬೇಕು ಅನ್ನೋದನ್ನು ಮೊದ್ಲು ಕಲ್ಕೊಳ್ಳೋದ್ರಿಂದಾಗೆ ಅವ್ರಿಗೆ ಧೈರ್ಯನೇ ಇರ್ತೈತಿ. ಯಾಕಂತಂದ್ರೆ ನನಗೆ ನೀವು ನಂಬ್ತೀರಿಲ್ಲ ಗೊತ್ತಿಲ್ಲ, ಗಾಡ್ ಪ್ರಾಮಿಸ್, ಏನಂದ್ರೆ ಏನೂ ಗೊತ್ತಿದ್ದಿರ್ಕಿಲ್ಲ ನನಗೆ. ಒನ್ ಪರ್ಸೆಂಟೇಜ್ ಅದ್ರ ಬಗ್ಗೆ ತಿಳ್ಕೊಂಡಿರ್ಕಿಲ್ಲ. ವಿಡಿಯೋ ಮಾಡೋದು, ಹಾಕೋದು, ಮಾತಾಡೋದಷ್ಟೆ. ನನಗೆ ಹಂಗೆಂಗೋ ಮಾತಾಡ್ತಿದ್ನಿ, ಹಂಗೆಂಗೋ ವಿಡಿಯೋ ಮಾಡಿ ಹಾಕ್ತಿದ್ನಿ. ನನ್ನ ಎಫರ್ಟ್ ಅಂತ ಹೇಳ್ತೀನಿ, ಮತ್ತು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಅಂತ ಹೇಳ್ತೀನಿ, ಮತ್ತು ಲಕ್, ಇವು ಮೂರನ್ನು ಕೈ ಹಿಡಿದಾಗ ಇವತ್ತು ನಾನು ಸೋಷಿಯಲ್ ಮೀಡ್ಯಾದಲ್ಲಿ ರುಕ್ಮಿಣಿ ಅಂತೇಳಿ ಹೆಸರು ಮಾಡೋಕ್ಕಾತ. ಈಗ ಎಲ್ಲಾರು ಹೋಕೆ ಹೋದಾಗ ನನ್ನ ಅಂದರೆ ಯು ಯೂಟ್ಯೂಬಲ್ಲಿ ನನ್ಗೆ ವ್ಯೂಸ್ ಕಡಿಮೆ ಈಗ, ಮೊದಲೆಲ್ಲ ವ್ಯೂಸ್ ಭಾಳಿದ್ದು. ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಯಾರಾದರೂ ವೈರಲ್ ಆಗೇ ಆಕ್ಕವ, ಭಾಳ ಲಘುನ ವೈರಲ್ ಆಕ್ಕವ. ಎಲ್ಲಾರ ಹೋದ್ನಿ ಅಂದ್ರೆ ನನ್ಗೆ ಇನ್ಸ್ಟಾಗ್ರಾಮ್ ಫಾಲೋವರ್ ಆದರೂ ಸಿಕ್ಕಿರ್ತಾರೆ, ಇಲ್ಲಾಂದ್ರೆ ಯೂಟ್ಯೂಬ್ ಫಾಲೋವರ್ ಆದರೂ ಸಿಕ್ಕಿರ್ತಾರೆ. ಅವರು ಕೂನ್ ಹಿಡಿದು ಮಾತಾಡಿಸ್ತಾರಲ್ಲ, ಅಂದ್ರೆ ಗುರ್ತು ಹಿಡ್ದು ಮಾತಾಡಿಸ್ತಾರಲ್ಲ, ಅವಾಗ ಭಾಳ ಅಂದ್ರೆ ಭಾಳ ಖುಷಿ ಆಕ್ಕೈತಿ. ಇನ್ನೊಂದು ಏನಂತಂದ್ರೆ ಈ ಟಿ ವಿ ಚಾನಲಲ್ಲಿ ನಾನಷ್ಟೇ ಅಲ್ಲ, ಯಾರು ಬೇಕಾದವರು ನೀವು ಹೋಗ್ಬೋದು. ಒಂದು ಸಲನಾದರೂ ನಾವು ಟಿ ವಿಲಿ ಕಾಣಿಸ್ಕೋತೀವಿ ಅಂತ ಅನ್ನೋರಿಗೆ ಭಾಳ ಒಳ್ಳೆ ಆಪರ್ಚುನಿಟಿ ಇದೆ ಸುವರ್ಣ ಸೂಪರ್ ಸ್ಟಾರ್ ಶೋ. ಯಾಕಂದ್ರೆ ಇಂಥ ಶೋ ಟಿ ವಿ ಇದ್ರೊಳಗನ ಯಾವುದೊಂದು ಇಲ್ಲ. ಯಾಕಂದ್ರೆ ನಾವು ಅಲ್ಲಿ ಕೆಲವರ ಕೆಲವೊಂದು ಹೆಂಗಂದ್ರೆ ಶೋ ಇರ್ತಾವಲ್ಲ, ಅವರೇ ಸೆಲೆಕ್ಟ್ ಮಾಡ್ಕೋತಾರೆ. ಇದರಲ್ಲಿ ನಾವು ಅಪ್ಲೈ ಮಾಡ್ಬೇಕು. ನಮ್ಮಲ್ಲಿ ಟ್ಯಾಲೆಂಟ್ ಏನೂ ಇಲ್ಲ, ಏನಂದ್ರೆ ಏನೂ ಇಲ್ಲ ಟ್ಯಾಲೆಂಟ್ ಅನ್ನೋರು ಸಹಿತ ಹೋಗ್ಬೋದು. ನನ್ನಲ್ಲಿ ಏನೈತೆ ಹೇಳ್ರಿ, ಏನೂ ಇಲ್ಲ ಟ್ಯಾಲೆಂಟ್. ಕೆಲವೊಂದು ಶೋ ಹಂಗಂತ, ಭಾಳಷ್ಟು ಶೋ ಹಂಗಂತಂದ್ರೆ ಟ್ಯಾಲೆಂಟ್ ಇದ್ದವ್ರಿಗೆ ಮಾತ್ರ ಅವಕಾಶ ಇರ್ತೈತಿ. ಆದರೆ ಈ ಶೋಕ್ಕೆ ಟ್ಯಾಲೆಂಟ್ ಇರಲಿ ಇರ್ಲ ಇರ್ಲಾರ್ದನ ಇರಲಿ, ಆರಾಮ್ಸೆ ಯಾರು ಬೇಕಾದರೂ ಹೋಗ್ಬೋದು. ಮತ್ತು ಇನ್ನೊಂದು ಏನಂತಂದ್ರೆ ನೀವು ಅಪ್ಲೈ ಮಾಡಿ ಹೋಗ್ಬೇಕಾಕೈತಿ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಥವಾ ಹೇಳೋದಾದ್ರೆ ಹೇಳ್ತೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ ಅದನ್ನು ಹೆಂಗೆ ಅಪ್ಲೋ ಅಪ್ಲೈ ಮಾಡೋದಂಥೇಳಿ. ನೀವು ಎಷ್ಟು ಯೂನಿಕಾಗಿ ನಿನ್ನೆ ಎಪಿಸೋಡ್ ನೋಡಿದವ್ರಿಗೆ ಭಾಳ ಎಲ್ಲ ಗೊತ್ತಾಗಿರ್ಬೋದು ಅಂತ ಅನ್ಕೋತೇನೆ. ನೀವು ಎಷ್ಟು ಯೂನಿಕಾಗಿ ವಿಡಿಯೋನ ಮಾಡಿ ಕಳಿಸ್ತೀರಲ್ಲ, ನೀವು ಹಳ್ಳಿಯವ್ರಿದ್ರೆ ಒಂದು ಐದು ಸೆಕೆಂಡ್ ಅಥವಾ ಮೂರು ಸೆಕೆಂಡ್ ಹಾಲು ಹಿಂಡೋದು, ಮತ್ತು ಹಿಂಗೆ ಗೋಪೂಜೆ ಮಾಡೋದಾಗಲಿ, ಅಥವಾ ಒಂದು ಐದು ಸೆಕೆಂಡ್ ಹಿಂಗೆ ಮನ್ಯಾಗಿನ ಕೆಲಸ, ಹಿಂಗೇನಾದರೂ ನಿಮ್ಮಲ್ಲಿ ಏನಾದರೂ ಒಂದು ಟ್ಯಾಲೆಂಟ್ ಇರುತ್ತೆ, ಆ ಟ್ಯಾಲೆಂಟ್ ಬಗ್ಗೆ ನೀವು ಹೇಳ್ಕೊಳ್ಳೋದು, ಈ ಥರ ಮಾಡಿದ್ರಂದ್ರೆ ನಿಮ್ಗೆ ಲಘುನ ಆಪರ್ಚುನಿಟಿ ಸಿಗ್ತೈತಿ ಆ ವೇದಿಕೆಯಲ್ಲಿ. ನಾನು ಇದನ್ನು ಶೋಕ್ಕೆ ಹೋದಾಗ ಟಿ ವಿಯಲ್ಲೂ ಇದನ್ನ ಹೇಳೇನಿ ನಾನು, ಯಾಕಂದ್ರೆ ನನಗೂ ಮೊದಲು ಗೊತ್ತಿರಲಿಲ್ಲ. ಮತ್ತು ಇಲ್ಲಿ ಹೆಂಗಂತಂದ್ರೆ ನೀವು ಎಪಿಸೋಡ್ ನೋಡಿದ್ರೆ ನಿಮ್ಗೆ ಇನ್ನೂ ಭಾಳ ಕ್ಲಾರಿಟಿ ಸಿಗ್ತೈತಿ. ಶಾಲಿನಿ ಮೇಡಮ್ ಅವ್ರನ್ನ ಭೇಟಿಯಾಗಿ ನನಗಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಇನ್ನೊಂದು ಏನಂತಂದ್ರೆ ನಂದು ಮೈನಸ್ ಅಂತಂದ್ರೆ, ನಾನು ಮೊದ್ಲು ಹೋಗೋಕ್ಕಿಂತ ಮೊದ್ಲೇ ಡಿಸ್ಟರ್ಬ್ ಆಗಿಬಿಟ್ಟಿದ್ದೆ ಒಂದು ನಾಲ್ಕು ದಿನ. ನನಗೆ ನಮ್ಮ ಮನೆಯವ್ರಿಗೆ ಸಣ್ಣ ಪುಟ್ಟ ಏನಾದರೂ ಇರ್ತೈತಲ್ಲ ಮನಸ್ತಾಪ, ಹಾಗಾಗಿ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗಿಬಿಟ್ಟಿದ್ದೆ ನಾನು. ಹೋಗೋ ಮನಸ್ಸಿರಲಿಲ್ಲ. ಲಾಸ್ಟ್ ಗಳಿಗೆಯಲ್ಲಿನೂ ನಾನು ಕ್ಯಾನ್ಸಲ್ ಮಾಡ್ಕೋಬೇಕಂತ ಅಂದ್ಕೊಂಡವಳು. ಮತ್ತು ಈ ಕಡೆಯಲ್ಲಿ ಬೆಂಗ್ಳೂರಿಗೆ ಹೋದಿಂದ ಮತ್ತು ಅಲ್ಲೆಲ್ಲ ಈಶಾ ಫೌಂಡೇಶನ್ ಅಲ್ಲೇ ಇಲ್ಲೇ ಸುತ್ತಾಡ್ದಿಂದ ಮೈಂಡ್ ಒಂದಿಟ್ಟು ರಿಲ್ಯಾಕ್ಸ್ ಆತು. ಆದರೂ ಮನಸ್ಸಲ್ಲಿರೋ ನೋವು ಇರ್ತೈತಲ್ಲ, ಆದಷ್ಟು ಲಘುನ ಹೋಗಂಗಿಲ್ಲ. ನಾನು ಅಯ್ಯೋ ಶೋ ಶೋದ ಬಗ್ಗೆ ನನಗೇನು ಅರಿವು ಇದ್ರಿಕಿಲ್ಲ. ನಾನು ಹಿಂಗೆ ಮಾಡಬೇಕು, ಹಿಂಗೆ ಪಾರ್ಟಿಸಿಪೇಟ್ ಮಾಡ್ಬೇಕು, ಇದು ಯಾವುದು ಒಂದೂ ನಾನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿರ್ಕೇನೆ ಇಲ್ಲ. ಅಲ್ಲಿ ಹೆಂಗೆ ಬರ್ತೈತೆ ಹಂಗೆ ವಿನ್ ಆಗ್ಬೇಕಂತ ಏನು ಹೋದವಳೆಲ್ಲನೂ ಒಟ್ನಲ್ಲಿ ಪಾರ್ಟಿಸಿ ಪಾರ್ಟಿಸಿಪೇಟ್ ಮಾಡಿದ್ರಂತ ಒಂದು ಅವಕಾಶ ಸಿಕ್ಕೈತಿ, ಅದನ್ನು ಬಳಸ್ಕೊಂಡ್ರೆ ಆತಂಥೇಳಿ. ಎಲ್ಲ ಹೆಣ್ಮಕ್ಳಿಗೂ ಎಲ್ಲ ಥರದ ಆಪರ್ಚುನಿಟಿ ಸಿಗ್ತಾವೆ ಈಗ, ಇಲ್ಲಂತಲ್ಲ. ಆದ್ರೆ ಅದನ್ನು ನಾವು ಬಳಸ್ಕೊಳ್ಳೋ ರೀತಿ ಹೆಂಗಿರ್ಬೇಕಂತಂದ್ರೆ, ನಾವು ಬದುಕೋ ರೀತಿನ ನೋಡಿ ಇನ್ನೊಂದು ನಾಲ್ಕು ಜನ ಉದಾಹರಣೆಗೆ ನಮ್ಮನ್ನ ತೊಗೋಬೇಕು.
ಅಲ್ಲಿ ನಾವು ಯಾವುದೋ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಆಗಲಿ ಮತ್ತೊಂದಲ್ಲಾಗಲಿ ನಾವು ಜೀವನನ ಮಾಡ್ತೇವೆ ಅಂತ ಅಂದಿಂದ ಕಾ ನಾವು ಮ್ಯಾಗ ಹೊಕ್ಕೇವಂತಂದಿಂದ ಕೆಳಗೆ ಕಾಲಿಟ್ಟು ಜಗ್ಗೋರು ಇದ್ದೇ ಇರ್ತಾರೆ. ಅದಕ್ಕೆ ಯಾವುದಕ್ಕೂ ನಾವು ತಲೆ ಕೆಡಿಸ್ಕೋಬಾರ್ದು. ತಲೆ ಕೆಡಿಸ್ಕೊಂಡ್ರೆ ನಾನಿವತ್ತು ರುಕ್ಮಿಣಿ ಅಂತೇಳಿ ನಾನು ಎಲ್ಲಾರು ಹೋದಾಗ ಯಾರೂ ಕಂಡು ಹಿಡಿತಿರ್ಕಿಲ್ಲ, ಅಯ್ಯೋ ಜನ ಹಂಗಂತಾರೆ ಹಿಂಗಂತಾರೆ ಅಂತೇಳಿ. ನಾವು ನಿಂತರೂ ಮಾತಾಡ್ತಾರೆ, ಕುಂತ್ರು ಮಾತಾಡ್ತಾರೆ. ಮತ್ತು ಇನ್ನೊಂದು ಆ ಎಪಿಸೋಡಲ್ಲಿ ನಡ ಏನಂತಂದ್ರೆ ಇದು ಎರಡನೇ ರೌಂಡಲ್ಲಿ ಅಂತ ಅನಿಸ್ತೈತಿ. ಗೆಸ್ ಮಾಡೋದು ಇರ್ತೈತಲ್ಲ, ಸೆಲೆಬ್ರಿಟಿ ಫೋಟೋಗಳು ಇರ್ತಾವೆ. ಒಬ್ರು ಕಮೆಂಟ್ ಹಾಕಿದಾರೆ ನನ್ನ ಚಾನಲ್ಗೆ ಅಥವಾ ಅದು ಸೊ ಅದು ಅಲ್ಲಿ ಸುವರ್ಣ ಸೂಪರ್ ಸ್ಟಾರ್ ಶೋ ಬರ್ತೈತಲ್ಲ, ಆ ಎಪಿಸೋಡಲ್ಲೇನೋ ಮಾಲಾಶ್ರೀ ಅಂತ ಗೊತ್ತಿದ್ರು ನೀವು ಮೂರನೇ ಆಪ್ಷನ್ನ ಯಾಕೆ ತೊಗೊಂಡ್ರಿ ಅಂತೇಳಿ. ನಮ್ಗೆ ಆಪ್ಷನ್ ಇದ್ದಾಗ ನಾವು ರಿಸ್ಕ್ ತೊಗೋಬಾರ್ದು. ಯಾಕಂತಂದ್ರೆ ಅಲ್ಲಿ ಇಬ್ರು ಆಲ್ರೆಡಿ ಅಂದ್ರೆ ತಪ್ಪು ರಾಂಗ್ ಆನ್ಸರ್ ಹೇಳಿದ್ರು ಅವ್ರು. ನನಗೆ ನಾನು ಎಷ್ಟು ಬೇಕಾದಷ್ಟು ಆಪ್ಷನ್ ಓಪನ್ ಮಾಡ್ಬೋದಿತ್ತು, ಇಷ್ಟನ್ನು ಓಪನ್ ಮಾಡ್ಬೋದಿತ್ತು ನಾನು. ಫಸ್ಟ್ ಮಾಡೀನಿ, ಅದ್ರಾಗ ಹೆಣ್ಮಗಳಂತ ಗೊತ್ತಾತು. ಸೆಕೆಂಡ್ ಮಾಡೀನಿ ಮಾಲಾಶ್ರೀ ಮ್ಯಾಮ್ ಅಂತ ಪಕ್ಕಾ ನನಗೆ ಗೊತ್ತಿತ್ತು. ಓ ಕೆಲವೊಂದು ಟೈಮ್ ನಮ್ಗೆ ಓವರ್ ಕಾನ್ಫಿಡೆಂಟ್ ಏನಕ್ಕೈತಲ್ಲ ಮನ್ ಮುಗ್ಸೋಂಥ ಕೆಲಸ ಮಾಡ್ತೈತಿ. ಈ ಥರ ಯಾರಿಗಾದ್ರೂ ಅನುಭವ ಆಗೇ ಆಗಿರ್ತೈತಿ ಲೈಫಲ್ಲಾಗಲಿ ಯಾವುದೋ ಒಂದು ವಿಷಯದಲ್ಲಾಗಲಿ. ಕಮೆಂಟ್ ಮಾಡಿ ಹೇಳ್ರಿ. ಇನ್ನೊಂದು ಏನಂತಂದ್ರೆ ಆಪ್ ಆಪ್ಷನ್ ಇದ್ದಾಗ ನಾವು ಯಾವತ್ತೂ ರಿಸ್ಕ್ ತೊಗೊಳಕ್ಕೆ ಹೋಗ್ಬಾರ್ದು. ಅಲ್ಲಿ ನನ್ನ ಮೂರು ಮೂರು ಆಪ್ಷನ್ನ ಓಕೆ ಮಾಡಿದ್ರು ನಾನು ವಿನ್ ಆಕ್ಕಿದ್ನಿ, ನಾಲ್ಕು ಓಕೆ ಮಾಡಿದ್ರು ನಾನು ವಿನ್ ಆಕ್ಕಿದ್ನಿ. ಅಂಥ ಟೈಮಲ್ಲಿ ನಮ್ಗೆ ಹೆಂಗೆ ಅಂತಂದ್ರೆ ನಮ್ಗೆ ಆಪ್ಷನ್ನ ಇಲ್ಲಪ್ಪ ಅನ್ನೋ ಟೈಮಲ್ಲಿ ಮಾತ್ರ ನಾವು ರಿಸ್ಕ್ ತೊಗೋಬೇಕಾಕೈತಿ. ಹಾಗಾಗಿ ನಾನು ಮೂರನೇ ಆಪ್ಷನ್ನನ್ನು ಸೆಲೆಕ್ಟ್ ಮಾಡೀನಿ. ನಾನು ಮೂರನೇದು ಇರಲಿ ಅಂತ, ಯಾಕಂದ್ರೆ ಅಲ್ಲಿರೋ ಎಲ್ಲ ಆಪ್ಷನ್ನು ನಂದೇ ಇತ್ತು, ನಾನು ಎಷ್ಟು ಬೇಕಾದಷ್ಟು ಸೆಲೆಕ್ಟ್ ಮಾಡ್ಕೋಬೋದಿತ್ತು. ನಾನು ಅದನ್ನ ಹೇಳೋದು, ನಮ್ಗೆ ಲೈಫಲ್ಲಿ ಹೆಂಗಂತಂದ್ರೆ ಕೆಲವೊಂದು ಸಿಗಬೇಕಾದ್ರೆ ಈಸಿಯಾಗಿ ಸಿಗ್ತಾವಂತ, ಕೆಲವೊಂದು ಸಿಕ್ಕು ಜಸ್ಟ್ ಮಿಸ್ ಅನ್ನೋ ಥರ ನಮ್ಮಿಂದ ದೂರ ಹೊಕ್ಕವಂತ. ಹಾಗಾಗಿ ನಾನು ಆಪ್ಷನ್ ಇದ್ದಾಗ ರಿಸ್ಕ್ ತೊಗೊಳಕ್ಕೆ ಇಷ್ಟಪಡಂಗಿಲ್ಲ. ನೀವು ನೀವು ಅಷ್ಟೇ ನಿಮ್ಮ ಲೈಫಲ್ಲಿ ಆಪ್ಷನ್ ಇಲ್ಲದೇ ಇರುವಾಗ ನೀವು ರಿಸ್ಕ್ ತೊಗೊಳ್ಳಿ. ಆಪ್ಷನ್ ಇದ್ದಾಗ ದಯವಿಟ್ಟು ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಭಾಳಷ್ಟು ಸಲ ಓವರ್ ಕಾನ್ಫಿಡೆಂಟ್ ನಮ್ಮನ್ನು ಏನಂತಂದ್ರೆ ಹಾಳು ಮಾಡುವಂಥ ಚಾನ್ಸಸ್ ಇರ್ತೈತಿ. ಹಾಗಾಗಿ ಮತ್ತು ಏನಂತಂದ್ರೆ ಖರೆ ನಾ ಖುಷಿ ಹೇಳಕ್ಕೆ ಆಗಲ್ತ. ನನ್ನ ಎಪಿಸೋಡ್ ಹಿಂಗೆ ಬರ್ತೈತಿ ಅಂತ ಅನ್ಕೊಂಡಿರ್ಕಿಲ್ಲ ನಾನು. ನಾನು ಹೋಗಿ ಬಂದಿಂದ ಕೇಳ್ದಿಂದ ಎಪಿಸೋಡ್ ಹೆಂಗಾಗೈತಿ ಹೆಂಗಾಗೈತಿ ಅಂತೇಳಿ ನಾನು ಅಯ್ಯೋ ಮೊದ್ಲು ಅದನ್ನ ಹೇಳಿದ್ನಲ್ಲ, ಮೊದ್ಲು ಮಾನಿಕ ಮಾನಸಿಕವಾಗಿ ಕುಗ್ಗಿ ಹೋಗೇನಿ ನಾನು. ಹಾಗಾಗಿ ನಾನು ಏನು ಮಾತಾಡ್ತೇನೆ ಅಲ್ಲಿ ಹೇಗಿಲ್ಲ, ಎಪಿಸೋಡ್ ಹೆಂಗೆ ಬರ್ತೈತಿ ಅಂತ ಗೊತ್ತೇ ಇರಲಿಲ್ಲ. ಇನ್ನೊಂದು ಏನಂತಂದ್ರೆ ನಮ್ಗೆ ಯಾವುದಾದ್ರೂ ಒಂದು ಒಳ್ಳೆಯ ಆಪರ್ಚುನಿಟಿ ಸಿಕ್ಕಾಗ ನಾವು ಒಬ್ಬ ವ್ಯಕ್ತಿ ಬಗ್ಗೆ ನೆಗೆಟಿವ್ ಸ್ಪ್ರೆಡ್ ಮಾಡೋಕ್ಕಿಂತ ನೆಗೆಟಿವ್ ಮಾಡಿದವ್ರ ಬಗ್ಗೆ ಪಾಸಿಟಿವ್ನ ಸ್ಪ್ರೆಡ್ ಮಾಡಿದ್ವಿ ಅಂದ್ರೆ ನಾವು ಆ ಪ್ರೀತಿನ ಸಂಪಾದನೆ ಮಾಡ್ಕೋತೇವೆ ಎಲ್ಲೋ ಒಂದು ಸ್ವಲ್ಪ. ಮತ್ತು ನಾವು ನೆಗೆಟಿವ್ನ ಸ್ಪ್ರೆಡ್ ಮಾಡಿದ್ವಿ ಅಂದ್ರೆ ಇರೋ ಬರೋ ಪ್ರೀತಿನೂ ಹೋಕ್ಕೈತಿ.
ಈ ಕ್ಷಣ ನಮ್ದು, ನಾವು ಎಂಜಾಯ್ ಮಾಡೋಣ. ಈ ಕ್ಷಣ ಅವ್ರು ನಮ್ಮ ಜೊತೆ ಇರ್ತಾರೆ, ಮತ್ತು ನಾವು ಅವ್ರ ಜೊತೆ ಇಲ್ಲದೆ ಇರ್ಬೋದು, ಅವ್ರು ನಮ್ಮ ಜೊತೆ ಇಲ್ಲದೆ ಇರ್ಬೋದು. ಹಾಗಾಗಿ ನೆಗೆಟಿವ್ ಎಲ್ಲೋ ಹೋಗಿ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ, ಒಂದು ಟಿ ವಿ ಶೋ ಅಲ್ಲಿ ಹೋಗಿ ನೆಗೆಟಿವ್ನ ಸ್ಪ್ರೆಡ್ ಮಾಡಿ ಸಂಬಂಧನ ಹಾಳು ಮಾಡ್ಕೊಳ್ಳೋಕ್ಕಿಂತ ಅದೇ ನೆಗೆಟಿವಿಟಿನ ಅವ್ರ ಬಗ್ಗೆ ನಮಗೇನೋ ಗೊತ್ತಿರಲಿ, ನಮ್ಮ ಬಗ್ಗೆ ಅವ್ರಿಗೇನೋ ಗೊತ್ತಿರಲಿ, ಮನಸ್ಸಲ್ಲೇ ಇಟ್ಕೊಂಡು ಅದನ್ನಲ್ಲೇ ಬಿಡೋದು ಚಲೋ. ಭಾಳಷ್ಟು ನಾನು ಕೆಲವೊಂದು ಅಂದರೆ ಯೂಟ್ಯೂಬಲ್ಲಿ ಬಂದಿರೋ ಎಪಿಸೋಡನ್ನ ನೋಡಿ ಹೀಗೆಲ್ಲ ನೆಗೆಟಿವ್ ಅಂತಂದ್ರೆ ಅದು ಅವ್ರ ಲೈಫಲ್ಲಿ ನಡೆದಿರ್ತೈತಿ, ಇಲ್ಲ ಅಂತಲ್ಲ. ನನ್ನ ಲೈಫಲ್ಲೂ ಸಾಕಷ್ಟು ವಿಷಯಗಳು ನಡೆದಾವ. ಯಾಕಂದ್ರೆ ಅದೊಂದು ಒಳ್ಳೆಯ ವೇದಿಕೆ ನಮ್ಗೆ ಅಂಥೇಳಿ ನಾವು ಅಂದ್ಕೊಂಡ್ರೆ ಅದು ತಪ್ಪು. ಅಂದ್ರೆ ನೆಗೆಟಿವ್ ಹೇಳೋದು ನನ್ನ ಪ್ರಕಾರ ನಂಗೆ ಸರಿ ಇಲ್ಲ. ನಾನು ಹೋಗಿ ಬಂದಿಂದ ನನ್ನ ಫ್ರೆಂಡ್ ಮೊದ್ಲು ಹೇಳಿದ್ದಳು, ನೀನು ನಿನ್ನ ಲೈಫಲ್ಲಿ ಏನೋ ಕಹಿ ಘಟನೆ ನಡೆದಿರ್ಬೋದು, ಅದರ ಒ ಪಾಸಿಟಿವ್ನ ಮಾತ್ರ ಸ್ಪ್ರೆಡ್ ಮಾಡು ಅಂಥೇಳಿ. ನಾನು ಮೊದಲಾದ್ರೂ ನನ್ನ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ನಿ, ಸಂಸಾರದಲ್ಲಿ ನಡೆಯುವಂಥ ಮನಸ್ತಾಪಗಳನ್ನು ನಾವಲ್ಲೇ ಶೇರ್ ಮಾಡ್ಕೊಳ್ಳೋದು ಬೇಡ. ಯಾಕಂತಂದ್ರೆ ಜಗಳ ಅನ್ನೋದು ಯಾರ ಲೈಫಲ್ಲೂ ಶಾಶ್ವತವಾಗಿ ಇರೋಂಗಿಲ್ಲ. ನಾವು ಪಕ್ಕದ ಮನೆಯವ್ರ ಜೊತೆ ಜಗಳ ಮಾಡಲಿ, ಮನೆಯಾಗಿನವ್ರ ಜೊತೆ ಜಗಳ ಮಾಡಲಿ, ಸ್ವಲ್ಪ ದಿನದ ನಂತರ ಸರಿ ಹೋಕ್ಕೇವಿ, ಮಾತಾಡ್ತೇವೆ. ಹಾಗಾಗಿ ಯಾರಾದರೂ ಹೋಗ್ಬೇಕಂತ ಅಂದ್ಕೊಳ್ಳೋರು ಇದ್ರಂದ್ರೆ ಬೆಸ್ಟ್ ಏನಂದ್ರೆ ಪ್ರೋಗ್ರಾಮ್ ಅಂತ ಹೇಳ್ತೀನಿ ಹೆಣ್ಮಕ್ಳಿಗೆ. ನಿಮ್ಮಲ್ಲಿ ಟ್ಯಾಲೆಂಟ್ ಎಲ್ಲೇ ಇದ್ರೂ ನೀವು ಹೋಗ್ಬೋದು, ಹೋಗಿ ಎಂಜಾಯ್ ಮಾಡಿ ಬರ್ರಿ. ಇನ್ನೊಂದಂದ್ರೆ ನಾನು ಮಾಡಿರೋ ತಪ್ಪನ್ನು ಹೇಳ್ತೇನೆ, ಮಿಸ್ಟೇಕ್ಗಳನ್ನು ಈ ಇದರಲ್ಲಿ. ನನಗೆ ಮಾರ್ಕೆಟ್ ಲೂಟಿಯಲ್ಲಿ ಜಸ್ಟ್ ಮಿಸ್ ಆತು. ಯಾಕಂದ್ರೆ ನಂದು ಪ್ರಾಬ್ಲಮ್ ಅದು. ಅಂದ್ರೆ ನನ್ನ ಪ್ರಾಬ್ಲಮ್ ಅಂತ ಅನ್ನೋದಕ್ಕಿಂತ ನಾನು ಇನ್ನೂ ಎಫರ್ಟ್ ಹಾಕ್ಬೇಕಿತ್ತು, ಎಫರ್ಟ್ ಹಾಕಲಿಲ್ಲ ಮತ್ತು ಲಕ್ನೂ ಇಲ್ಲ ಅಂತ ಅನ್ಕೋತೀನಿ ಅಷ್ಟೆ. ನೀವು ಒಂದು ಮೂರು ನಾಲ್ಕು ಎಪಿಸೋಡ್ ಆದರೂ ನೋಡ್ಕೊರಿ, ಡ್ಯಾನ್ಸ್ ಅಂತೂ ಮಾಡಿರಿ. ಯಾಕಂದ್ರೆ ನನಗೆ ಈಗ ಅನ್ಸಾಕತೈತೆ, ಅಯ್ಯೋ ನಾನು ಸ್ಟೆಪ್ ಕಲ್ತ್ಕೋಬೇಕಿತ್ತು, ಮಾಡಬೇಕಿತ್ತು. ನನ್ಗೆ ನನ್ಗೆ ಒಂಥರ ಡಿಸಪಾಯಿಂಟ್ ಅಂತ ಅನ್ನಿಸ್ತದೆ. ನನ್ನ ಮನಸ್ಸಿಗೆ ನನ್ಗೆ ಇಲ್ಲ ಒಂದು ಒಳ್ಳೆಯ ವೇದಿಕೆ ಸಿಕ್ಕಿತ್ತು, ಮತ್ತು ನಾನೀಗ ಹೊಕ್ಕೇನಂತಂದ್ರೆ ಆ ಆಪರ್ಚುನಿಟಿ ನಂಗೆ ಸಿಗಂಗಿಲ್ಲ, ಮುಗಿದೋತು ನನ್ನ ಲೈಫಲ್ಲಿ, ಅದು ಕ್ಲೋಸ್ ಆಯ್ತು. ಒಂದೇ ಸಲ ಬರ್ತೈತೆ ಒಬ್ಬರಿಗೆ. ಹಾಗಾಗಿ ಕಲ್ತ್ಕೋಬೇಕಿತ್ತಲ್ಲ ಅಂಥೇಳಿ ಅದ್ರ ಬಗ್ಗೆ ನಾನು ನನ್ನ ಫ್ರೆಂಡ್ಸ್ನ ಕೆಲವ್ರನ್ನ ಮಾಹಿತಿ ಹೋದವ್ರನ್ನ ಕೇಳಿದ್ರಾಕಿತ್ತು. ನಾನು ಅದ್ರ ಬಗ್ಗೆ ಏನೂ ಕೇಳಕ್ಕೆ ಹೋಗಲಿಲ್ಲ. ಹಾಗಾಗಿ ಅಲ್ಲಿ ನನಗೆ ಡ್ಯಾನ್ಸ್ ಮಾಡೋಕ್ಕಾಗಲಿಲ್ಲ. ನಾನಲ್ಲಿ ನನ್ನ ಎಪಿಸೋಡನ್ನ ನೋಡಿ ಎಲ್ಲಿ ಯಾರಾದರೂ ತಪ್ಪಾಗಿ ನನಗೆ ಬಂದು ಮಾತಾಡ್ತಾರೇನೋ ಅಂತ ಅಂದ್ಕೊಂಡಿದ್ನಿ. ಮತ್ತು ಭಾಳ ಖುಷಿ ಪಟ್ರಿ, ಮತ್ತು ಅಷ್ಟು ಬೇಜಾರನ್ನೂ ಮಾಡ್ಕೊಂಡಿರಿ. ನಾನು ಯಾವಾಗಲೂ ಅಳ್ತೇನಂತಂದ್ರೆ ಅದು ಮನಸ್ಪೂರ್ ಪೂರ್ತಿಯಾಗೆ ಅತ್ತಿರ್ತೀನಿ. ಮತ್ತು ಅತ್ರೂ ನನ್ನ ಮುಖದಲ್ಲಿ ಸ್ಮೈಲ್ ಇರ್ತೈತೆ. ಯಾಕಂತಂದ್ರೆ ನಮ್ಮಿಂದ ಬೇರೆಯವ್ರಿಗೆ ಭಾಳ ದುಃಖ ಆಗಬಾರ್ದು ಅಂಥೇಳಿ. ಎಷ್ಟೋ ನಮ್ಮಲ್ಲಿ ನಮ್ಮ ಮನಸ್ಸಲ್ಲಿ ನೋವು ಐತಂತಂದ್ರೂ ನಾವು ಅದನ್ನು ನಮ್ಮ ಮನಸ್ಸನ್ನ ಇಟ್ಕೊಂಡು ನಾವು ಮುಖದಲ್ಲಿ ಸ್ಮೈಲ್ ಇಟ್ಕೊಂಡು ಮತ್ತೊಂದು ನಾಲ್ಕು ಜನಕ್ಕೆ ಇಲ್ಲ ಅವಳಷ್ಟು ಹಾಗೆಲ್ಲ ಇದ್ರೂ ಎಷ್ಟು ಖುಷಿಯಿಂದ ಅದಾಳೆ ನೋಡು, ಎಷ್ಟು ಖುಷಿಯಿಂದ ಇರ್ತಾಳೆ ನೋಡು ಅಂತ ಅನ್ಸ್ಕೋಬೇಕು ನಾವು. ಹಂಗೆ ನಾನು ಇರಕ್ಕೆ ಇಷ್ಟಪಡ್ತೇನೆ. ಒಟ್ನಲ್ಲಿ ಖುಷಿ ಆಯ್ತು ಅಲ್ಲಿಗೆ ಹೋಗಿ ಬಂದಿರೋದಕ್ಕೆ. ಆದ್ರೆ ನಾನು ಇನ್ನೂ ಪ್ರಿಪೇರ್ ಆಗಿ ಹೋಗ್ಬೇಕಿತ್ತು, ಇನ್ನೂ ಪ್ರಿಪೇರ್ ಆಗಿ ನಾ ಹೋಗೋಕ್ಕಿಲ್ಲ. ರುಕ್ಮಿಣಿ ಯಾವಾಗಲೂ ಹಿಂಗೆ ಏನಾದರೂ ಒಂದು ಎಡವಟ್ಟು ಮಾಡ್ಕೊತಾನೆ ಇರ್ತಾಳೆ. ಏನಾದರೂ ಒಂದು ಲಾಸ್ ಲಾಸ್ ಅಂತ ಅನ್ನೋದಕ್ಕಿಂತ ಏನಿಲ್ಲ, ನಾನು ಮತ್ತಷ್ಟು ಜನರ ಪ್ರೀತಿನ ಸಂಪಾದನೆ ಮಾಡಿದ್ನಂತೇಳೇ ಹೇಳ್ತೇನೆ ನಾನು. ಎಲ್ಲರೂ ಭಾಳ ಖುಷಿ ಪಟ್ರಿ, ಎಲ್ಲರೂ ನನಗೆ ನೋಡಿದವ್ರು ಭಾಳಷ್ಟು ಜನ ವಿಡಿಯೋ ಮಾಡಿ ಮಾಡಿ ಕಳ್ಸಿರಿ. ನನ್ನ ಫೋನ ಸ್ಟೋರೇಜ್ ಆಗಿಬಿಟ್ಟೈತಿ. ನಾನು ಯಾರ್ದು ನೋಡ್ಬೇಕು ಯಾರ್ದು ಬಿಡ್ಬೇಕು ಒಂದೇ ಗೊತ್ತಾಗಲ್ತು. ಟಿ ವಿ ರಿಚಾರ್ಜ್ನು ಮಾಡಿಸಿಲ್ಲ, ನಾವು ಬೇರೆ ಊರಿಗೆ ಹೋಗಿದ್ವಿ ನಿನ್ನೆ. ಹಾಗಾಗಿ ಫುಲ್ ಶೆಕೆ ಶೆಕೆ ಅಂತ ಅನ್ಸಾಕತ್ತೈತಿ ಇಂಥ ಟೈಮಲ್ಲೂ ಬೆಳಗ್ಗೆ ಬೆಳಗ್ಗೆ. ನಾನಂದರೂ ಟಿ ವಿ ಒಳಗೆ ಎಪಿಸೋಡ್ ನೋಡಿಲ್ಲ, ನೀವು ಕಳ್ಸಿದ್ರೆ ನಾನು ಕಳಿಸ್ತಿದ್ದ. ಆಮ್ಯಾಗ ಯೂಟ್ಯೂಬಲ್ಲಿ ಬರ್ತೈತಲ್ಲ, ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ಲಿಂಕ್ನು ಶೇರ್ ಮಾಡ್ಯಾರ, ಯೂಟ್ಯೂಬ್ ಲಿಂಕ್ನು ಶೇರ್ ಮಾಡ್ಯಾರ. ಕೆಲವ್ರಿಗೆಲ್ಲ ಸಿಗಂಗಿಲ್ಲ ಅಂತೇಳಿ. ಭಾಳಷ್ಟು ಜನ ನನ್ನ ಸಬ್ಸ್ಕ್ರೈಬರ್ ನಮ್ಮ ಮನ್ಯಾಗ ಟಿ ವಿ ಐತಿ, ಆದ್ರೆ ಆ ಚಾನಲ್ ಬರಂಗಿಲ್ಲ, ಹಿಂಗೆ ಬೇರೆ ಬೇರೆ ಸ್ಟೇಟ್ದಲ್ಲಿ ಇರೋರು. ಮತ್ತು ಕೆಲವ್ರದ್ದು ಚಾನಲ್ ಬರಂಗಿಲ್ಲ ನಮ್ಗೆ, ನಿಮ್ಮ ಲಾಗಲ್ಲಿ ವಿಡಿಯೋ ಶೇರ್ ಮಾಡಿರಿ ಅಂತಂದ್ರಿ. ಸಾರಿ, ಅದನ್ನ ನನ್ನಿಂದ ಮಾಡೋಕೆ ಆಗಂಗಿಲ್ಲ. ಆದರೂ ಟ್ರೈ ಮಾಡಿ ನಾನು ಟ್ರೈ ಮಾಡಿ ಫೇಲ್ಯೂರ್ ಆದ್ ನಾನು, ಹಂಗಾಗಿ ಬ್ಯಾಡ ಅಂತೇಳಿ ಬಿಟ್ಟೆ ನಾನು. ಯಾಕಂದ್ರೆ ಒಂದು ವಿಡಿಯೋನ ಹಾಕೋದ್ರಿಂದ ನನ್ನ ಚಾನಲ್ಲ ಕಂಪ್ಲೀಟ್ ಡಿಲೀಟ್ ಆಗ್ಬೋದು, ಹಾಗಾಗಿ ಬ್ಯಾಡ ಅಂತೇಳಿ. ಈಗ ನಾವು ಏನಂತಂದ್ರೆ ಅವ್ರು ಕಷ್ಟಪಟ್ಟಿರ್ತಾರೆ, ಅವರು ಎಫರ್ಟ್ ಇರ್ತೈತೆ ಅದರಲ್ಲಿ, ಅದನ್ನು ನಾವು ಕದ್ದು ಹಾಕಿದ್ವಿ, ಅದು ಕದ್ದು ಹಾಕಿದ್ವಿ ಅಂದ್ರೆ ಅದಕ್ಕೆ ನಮ್ಗೆ ಸಕ್ಸಸ್ ಸಿಗಂಗಿಲ್ಲ. ಹಾಗಾಗಿ ಯಾವುದೋ ಯೂಟ್ಯೂಬಲ್ಲಿ ಅದರದ್ದೇ ಆದ ಭಾಳಷ್ಟು ರೂಲ್ಸ್ ಅದಾವ, ಆ ರೂಲ್ಸ್ನ ನಾವು ಫಾಲೋ ಮಾಡ್ಬೇಕಾಕೈತಿ. ಫಾಲೋ ಮಾಡಲಿಲ್ಲ ಅಂದ್ರೆ ಚಾನಲ್ಗೆ ಭಾಳ ದೊಡ್ಡ ಹೊಡೆತ ಬೀಳ್ತೈತಿ. ಹಾಗಾಗಿ ನಾನು ಹಾಕಲಿಲ್ಲ. ಎಪಿಸೋಡ್ ನೋಡಿದವ್ರ ಎಷ್ಟು ಖುಷಿ ಪಟ್ರಿ ಅಂತ ನನಗೆ ಹೇಳ್ರಿ, ಎಷ್ಟು ಬೇಜಾರು ಮಾಡ್ಕೊಂಡಿರಿ ಅಂತ ನನಗೆ ಗೊತ್ತಿಲ್ಲ, ಬೇಜಾರು ಆಗೇ ಆಗಿರ್ತೈತಿ. ಮತ್ತು ಇನ್ನೊಂದು ಏನು, ಇನ್ಸ್ಟಾಗ್ರಾಮಲ್ಲಿ ಮತ್ತು ಪರ್ಸ್ನಲ್ ನಮ್ ಪರ್ಸ್ನಲ್ ನಂಬರ್ಲ ವಾಟ್ಸಪ್ ಸೀರೆ ನಂಬರ್ಗೆ ಭಾಳಷ್ಟು ಜನ ಮೆಸೇಜ್ ಹಾಕಿರಿ ದವಾಖಾನೆ ಬಗ್ಗೆ, ಆ ದವಾಖಾನೆ ಬಗ್ಗೆ ಹೇಳಿರಿ, ಆ ದವಾಖಾನೆ ಚಲೋ ಅದ, ಈ ದವಾಖಾನೆ ಚಲೋ ಅದ ಅಂಥೇಳಿ. ಸಾಕಷ್ಟು ವಿಷಯಗಳನ್ನು ನಾನು ಹೆಂಗಂತಂದ್ರೆ ಹೇಳ್ಕೊಬೇಕಂತ ಅನಿಸ್ತೈತಿ. ಹೇಳ್ಕೊಂಡ್ರೆ ಖರೆ ನನಗೆ ಎಮೋಷ್ನಲ್ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗಂಗಿಲ್ಲ, ಭಾಳ ಅಂದ್ರೆ ಭಾಳ ಎಮೋಷ್ನಲ್ ಆಗ್ಯದ ನಾನು. ಹಾಗಾಗಿ ನೋಡೋಣ, ನಾನು ಯಾವಾಗಲೂ ಹಂಗೆ ಅಂತಿರ್ತೇನೆ, ಟೈಮ್ ಬಂದಾಗ ಹೇಳ್ತೀನಿ, ಟೈಮ್ ಬಂದಾಗ ಹೇಳ್ತೀನಿ ಅಂತೇಳಿ. ಯಾಕಂದ್ರೆ ನನಗೆ ಅಳೋದು ಒಂಚೂರು ಇಷ್ಟನೇ ಇಲ್ಲ ವಿಡಿಯೋದೊಳಗೆ, ಏಟಂದ್ರೆ ಏಟು ಇಷ್ಟ ಇಲ್ಲ. ನಾನು ಯಾವಾಗಲೂ ನಕ್ಕೊತನೇ ಇರ್ಬೇಕು, ಇನ್ನೂ ಸಿಟ್ಟು ಮಾಡ್ಕೊತಾನೆ ಇರ್ಬೇಕು, ಅತ್ತ ಬೇಜಾರನ್ನ ಯಾಕೆ ತೋರ್ಸ್ಕೋಬೇಕು ನಾವು ಅಂಥೇಳಿ. ಹಾಗಾಗಿ ಯಾವ ವಿಷಯದ ಬಗ್ಗೆ ಹೇಳಕತ್ನಿ ಅಂದ್ರೆ ಭಾಳ ಭಾಳ ದುಃಖ ನಂದು ಅನಿಸ್ತದೆ. ನನಗೆ ಅಳೋ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಎಷ್ಟೋ ಕಂಟ್ರೋಲ್ ಮಾಡ್ಕೋತೀನಿ ಅಂತಂದರೂ ಕಣ್ಣಾಗ ನೀರು ಹೋಗ್ತಿರ್ತೈತಿ. ಹಾಗಾಗಿ ಇನ್ನು ನೋಡೋಣ, ಏನೇನು ಹೇಳ್ಬೇಕಂತ ಅನ್ಸಿದ್ರೆ ಹೇಳ್ತೀನಿ, ಅದಕ್ಕೆ ಒಂದು ಟೈಮ್ ಬರಬೇಕಲ್ಲ. ಒಂದು ಹುಲ್ಕಡ್ಡಿ ಅಲ್ಲಾಡ್ಬೇಕಾದ್ರೆ ದೇವ್ರ ಪರ್ಮಿಷನ್ ಬೇಕಂತ ನಮ್ದವಳನ್ನ ಏನೋ ಒಂದು ನನ್ನ ಲೈಫಲ್ಲಿ ನಡೀತೈತಿ, ಒಳ್ಳೇದು ಕೆಟ್ಟದ್ದು ನಡೀತೈತೆ ಅಂತಂದ್ರೆ ಅದಕ್ಕೆ ದೇವ್ರ ಪರ್ಮಿಷನ್ ಇರ್ತೈತೆ ಅಂತ ಅನ್ಕೋತೇನೆ ನಾನು. ನೀವು ಹೋಗಿ ಬರ್ರಿ, ಒಂದು ಬೆಸ್ಟ್ ಆಪರ್ಚುನಿಟಿ ಅದ ಎಲ್ಲ ಹೆಣ್ಮಕ್ಳಿಗೂ ಹೋಗಿ ಬರಾಕ. ಏನೋ ನೆನಪಾಗಿತ್ತು ನನ್ನ ಮತ್ತೆ ಮರೆತ್ನಿ, ಸಾರಿ. ಖರೇನ ನಾನು ಹಿಂಗೆ ಮಾತಾಡಕತ್ನಿ ಅಂದ್ರೆ ನಾನ್ ಸ್ಟಾಪ್ ಎಲ್ಲಿ ಸ್ಟಾಪನ್ನು ಮಾಡಂಗಿಲ್ಲ, ಹಂಗೆ ಮಾತಾಡ್ತಿರ್ತೀನಿ. ಕೆಲವೊಂದನ್ನು ಮಾತಾಡ್ಬೇಕಂತ ಮೈಂಡಲ್ಲಿ ಸೆಟ್ ಮಾಡ್ಕೊಂಡಿರ್ತೀನಿ, ಮತ್ತು ಮನಸ್ಸು ಬೇರೆ ಕಡೆ ಏನೋ ಯೋಚನೆ ಮಾಡ್ತಿರ್ತೈತಿ. ಹಾಗಾಗಿ ನಂಗೆ ಮಾತಾಡೋಕ್ಕೂ ಆಗಂಗಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ನಿಮ್ಗೆ. ನಾಳೆ ಮತ್ತು ನಾಡಿದ್ದ ಮದ್ವೆ ಲಾಗ್ ಬರ್ತಾವೆ. ಮದ್ವೆ ಲಾಗ್ ಬಂದಿಂದ ನಿಮ್ಗೆ ಸ್ಪೆಷಲ್ ಮಸ್ತ್ ಮಸ್ತ್ ಲಾಗ್ ಬರ್ತಾವೆ. ಪ್ರತಿಯೊಬ್ಬರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೇನೆ. ನಾವು ಹಳ್ಳಿಯಲ್ಲಿ ಎಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡಿದ್ರು ಭಾಳಷ್ಟು ಮಂದಿಗೆ ಇಷ್ಟ ಆಗಂಗಿಲ್ಲ. ಇಷ್ಟಪಡೋರು ಇಷ್ಟಪಡ್ರಿ, ಸಪೋರ್ಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿರಿ. ಈಗ ಇಲೆಕ್ಷನ್ ಅಲ್ಲ, ಏಳಕ್ಕೆ ನಮ್ಮಲ್ಲಿ ಮೇ ಏಳಕ್ಕೆ ವೋಟಿಂಗ್ ಅದಾವ. ಆದಷ್ಟು ನಮ್ಮ ಕಡೆದವ್ರು ಯಾರೆಲ್ಲ ಅದೀರಿ ನೋಡಿ ವಿಡಿಯೋ ನೋಡಾಕತ್ತೀರಿ, ವೋಟ್ ಮಾಡಿರಿ ನಮ್ಮ ದೇಶದ ರಕ್ಷಣೆಗಾಗಿ. ಅಯ್ಯೋ ಯಾರಿಗೆ ಹಾಕಿದ್ರೆ ಏನಾಗೋದು ಬಿಡ, ಅವ್ರವ್ರ ಮನೆ ಬ್ಯಾಳಿನ ಬೇಯಿಸ್ಕೋತಾರೆ, ನಮ್ಮ ಮನೆ ನಮ್ಮ ಮನೆ ಬ್ಯಾಳಿ ಬೇಯಂಗಿಲ್ಲ ಅಂತೇಳಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಆ ಪಕ್ಷ ಈ ಪಕ್ಷ ಅಂತ ಹೇಳಕ್ಕೆ ಹೋಗಂಗಿಲ್ಲ ನಾನು. ನಿಮ್ಮ ಒಟ್ನಲ್ಲಿ ಅದನ್ನು ನಮ್ಮ ಮತ ನಮ್ಮ ಹಕ್ಕಲ್ಲ, ಹಾಗಾಗಿ ಆದಷ್ಟು ವೋಟಿಂಗ್ ಮಾಡಿರಿ. ಇನ್ನು ನಮ್ಮ ಕಡೆ ಇನ್ನೊಂದು ಏನಂತಂದ್ರೆ ಈ ಕಡೆ ಉತ್ತರ ಕರ್ನಾಟಕ ಭಾಗಗಳಲ್ಲಿ ಸಿಟಿಯಲ್ಲೂ ಎಷ್ಟು ವೋಟಿಂಗ್ ಆಕ್ಕಾವ ಅಂತ ಗೊತ್ತಿಲ್ಲ. ಹೈಯೆಸ್ಟ್ ವೋಟಿಂಗ್ ಆಗೋದಂದ್ರೆ ಎಮ್ ಪಿ ಆಗಲಿ, ಎಮ್ ಎಲ್ ಎ ಆಗಲಿ, ಗ್ರಾಮ ಪಂಚಾಯತ್ ಅಂದ್ರೆ ಗ್ರಾಮ ಪಂಚಾಯತಿ ಇಲ್ಲೆಲ್ಲ ಎಮ್ ಪಿ ಮತ್ತು ಎಮ್ ಎಲ್ ಎ ಎಲೆಕ್ಷನ್ಗೆ ಏನು ವೋಟಿಂಗ್ ಹಾಕಲ್ಲ. ಹೈಯೆಸ್ಟ್ ವೋಟಿಂಗ್ ಆಗೋದಂತಂದ್ರೆ ಹಳ್ಳಿಗಳ ಕಡೆಯಿಂದ ನಮ್ಮ ಕಡೆ. ಇಲ್ಲಿ ಎಜುಕೇಟೆಡ್ ಇರ್ತಾರೆ, ಅನ್ಎಜುಕೇಟೆಡ್ ಇರ್ತಾರೆ, ಅವ್ರೇನು ರೊಕ್ಕ ತೊಗೊಂಡು ಹಾಕ್ತಾರೆ, ದುಡ್ಡು ತೊಗೊಲಾರ್ದು ಹಾಕ್ತಾರೆ ಅಂತ ಅನ್ನೋದಕ್ಕಿಂತ ವೋಟಿಂಗ್ ಎಲ್ಲರನ್ನೂ ವೋಟ್ ಹಾಕ್ತಾರೆ. ಅವ್ರು ಯಾವ ಪಕ್ಷಕ್ಕೆ ಹಾಕ್ತಾರೆ ಅನ್ನೋದು ಮುಖ್ಯ ಅಲ್ಲ, ಒಟ್ನಲ್ಲಿ ಅವ್ರ ಹಕ್ಕು ಏನೈತಲ್ಲ ಅದನ್ನು ನಿಭಾಯಿಸ್ತಾರೆ. ಹಾಗಾಗಿ ನಾವು ಎಜುಕೇಟೆಡ್ ಇದ್ದವ್ರನ್ನ ಅನ್ಎಜುಕೇಟೆಡ್ ಥರ ಬಿಹೇವ್ ಮಾಡ್ತೇವೆ. ನಿಮ್ಗೆ ಯಾವ ವ್ಯಕ್ತಿ ನಿಮ್ಮ ಕ್ಷೇತ್ರದಲ್ಲಿ ಕೆಲಸನ ಮಾಡ್ತಾರೆ, ನಿಮ್ಗೆ ಕರೆಕ್ಟ್ ಅಂತ ಅನ್ನಿಸ್ತಾರೆ, ಅವ್ರಿಗೆ ವೋಟ್ ಮಾಡಿರಿ. ಆದ್ರೆ ಆದಷ್ಟು ಯೋಚನೆ ಮಾಡಿ ಒಳ್ಳೆಯ ವ್ಯಕ್ತಿಗೆ ವೋಟ್ ಮಾಡಿರಿ ದೇಶದ ರಕ್ಷಣೆಗಾಗಿ. ನಮ್ಮ ದೇಶದ ಜನ ಹೆಂಗಂದ್ರೆ ಬ್ರಿಟಿಷರ ಕೈಯಾಗನ ನಮ್ಮ ದೇಶನ ಕೊಟ್ಟವ್ರ, ಇನ್ನು ರಾಜಕೀಯದ ಬಗ್ಗೆ ಗಂಧಗಾಳಿ ಇಲ್ಲದೆ ಇರೋರ ಕೈಯಾಗೂ ಕೊಟ್ಟವ್ರ. ಗೊತ್ತಿಲ್ಲ ನಮ್ಮ ದೇಶನ ಇನ್ನು ನೆಕ್ಸ್ಟ್ ಯಾರ ಕೈಯಾಗ ಕೊಡ್ತಾರಂತೇಳಿ ನೋಡ್ಬೇಕು, ಕಾದು ನೋಡ್ಬೇಕು. ಆದ್ರೆ ನಮ್ಮ ದೇಶ ಮುಂದೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಮತ್ತು ಎಲ್ಲದ್ರಲ್ಲೂ ಮುಂದುವರಿಯುವಂಥ ದೇಶ ಅನ್ನೋ ಹೆಸರು ತೊಗೊಂಡೈತಿ. ಇನ್ನೂ ಇಂಪ್ರೂವ್ ಆಗಲಿ, ಇನ್ನು ಹಿಂದೆ ಬರುವಂಥ ಯುವ ಪೀಳಿಗೆಗಳಿಗೂ ಒಳ್ಳೆಯದಾಗಲಿ ಅಂಥೇಳಿ ಅನ್ನೋ ಒಂದು ನಂಬಿಕೆ, ಆಸೆ ಗೊತ್ತಿಲ್ಲ. ನಮ್ಮ ದೇಶಕ್ಕೆ ಸದ್ಯಕ್ಕೆ ಒಳ್ಳೆ ಪ್ರಧಾನಿ ಅದಾರ, ಇನ್ನು ನೆಕ್ಸ್ಟುನು ಅವರೇ ಬರಲಿ ಅಂಥೇಳಿ ಮನಸಾರೆ ನಾನು ಕೇಳ್ಕೊತೀನಿ. ನೋಡೋಣಂತ ಏನಕ್ಕೈತೆ ಅವ್ರವ್ರ ಲಕ್ಕ.
ಅವ್ರವ್ರ ಶ್ರಮ ಇತ್ತಂದ್ರೆ ಖಂಡಿತ ಆಗೇ ಆಕ್ಕೈತಿ. ಪ್ಲೀಸ್ ಆದಷ್ಟು ಎಲ್ಲರೂ ವೋಟ್ ಮಾಡಿರಿ, ಒಳ್ಳೆ ವ್ಯಕ್ತಿನ ಆರಿಸ್ರಿ ಮತ್ತು ನಮ್ಮ ದೇಶಕ್ಕೆ ಒಳ್ಳೆಯ ಒಬ್ಬ ಪ್ರಧಾನಿಯನ್ನು ತಂದು ಕೊಡಿರಿ ಅಂತೇಳಿ ನಾನು ಕೇಳ್ಕೊತೀನಿ. ನಾವು ವೋಟಿಂಗ್ ಮಾಡ್ತೀವಿ. ನಾನು ಆದಷ್ಟು ಲಘುನ ಹೋಗಿ ವೋಟ್ ಮಾಡೋಕೆ ಟ್ರೈ ಮಾಡ್ತೀನಿ. ವೋಟ್ ಮಾಡಿ ಬಂದ ಆಮ್ಯಾಗ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ಅಪ್ಲೋಡ್ ಮಾಡೋಣಂತ್ರಿ. ಹೆಂಗಂತೀರಿ ನೀವು ಇದಕ್ಕೆ? ಮತ್ತು ಈಗ ಬೇರೆ ಕಡೆ ಎಲ್ಲ ವೋಟಿಂಗ್ ಆಗ್ಯಾವಲ್ಲ, ವೋಟ್ ಹಾಕಿರೇನಿಲ್ಲ ಅಂತಲೂ ಕಮೆಂಟ್ ಮಾಡಿರಿ. ಆ ಕಡೆದವ್ರು ನೋಡ್ತಿರ್ತೀರಲ್ಲ, ಹಾಗಾಗಿ ನಾಳೆ ವಿಡಿಯೋ ಮಿಸ್ ಮಾಡ್ಲಾರ್ದ ನೋಡಿರಿ ಫ್ರೆಂಡ್ಸ್. ಪ್ಲೀಸ್ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ವಿಡಿಯೋನ ನೋಡಿರಿ ನಿಮ್ಗೆ ಟೈಮ್ ಸಿಕ್ಕಾಗ. ನಿಮ್ಮ ಒಂದು ನೀವು ಒಂದು ವ್ಯೂಸ್ ಕೊಡೋದ್ರಿಂದ, ನೋಡೋದ್ರಿಂದ ಸಾಕಷ್ಟು ನನ್ನ ಕನಸುಗಳು ನನಸಾಕ್ಕವ. ನೋಡೋಣ, ಕಾದು ನೋಡೋಣ ಫ್ಯೂಚರ್ ಹೆಂಗೆಲ್ಲ ಹೋಕ್ಕೈತೆ ಅಂತೇಳಿ, ಲೈಫ್ ಜರ್ನಿ ಹೆಂಗೆಲ್ಲ ಶುರು ಹೋಕ್ಕೈತೆ ಅಂತೇಳಿ, ಹೆಂಗಿದ್ದೋ ಹೆಂಗಾದೆ, ಏನೇನೋ ಕಷ್ಟಗಳನ್ನು ಫೇಸ್ ಮಾಡ್ಕೊತನ ಬಂದೇನಿ. ಹ್ಯಾಪಿ ಮೊಮೆ ಮೊಮೆಂಟನ್ನ ಆದಷ್ಟು ಲಗೋಟ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋವಂಥ ಅದೃಷ್ಟ ನಮ್ಗೆ ಕೂಡಿ ಬರಲಿ ಅಂತೇಳಿ ನಾನು ಕೇಳ್ಕೊತೇನೆ. ನೀವು ಎಲ್ಲರೂ ವಿಶ್ ಮಾಡೇ ಮಾಡ್ತೀರಿ. ನಿಮ್ಮ ಬ್ಲೆಸ್ಸಿಂಗ್ ಯಾವಾಗಲೂ ನನ್ನ ಮ್ಯಾಗ ಇರ್ತೈತೆ ಅಂತ ಅನ್ಕೋತೇನೆ. ಎಪಿಸೋಡ್ ಅಂತೂ ಮನಸ್ಸಿಗೆ ಭಾಳ ಖುಷಿ ಕೊಡ್ತ. ಎಪಿಸೋಡ್ ಬಂದು ಬರೋಕ್ಕಿಂತ ಮೊದಲು ಸಿಕ್ಕಾಪಟ್ಟೆ ಹೆದರಿಕೆ ಆಗಿತ್ತು. ನೋಡ್ದು ಟಿಕೆಟ್ ಭಾಳ ಖುಷಿ ಆತ. ಮತ್ತು ಪರ್ಸ್ನಲಾಗಿ ನೀವೆಲ್ಲರೂ ಮೆಸೇಜ್ ಹಾಕೋದ್ರಿಂದ ಇನ್ನೂ ಡಬಲ್ ಖುಷಿ ಆಯ್ತು ನನಗೆ. ಇಂಥ ಆಪರ್ಚುನಿಟಿ ಸಿಕ್ಕಾಗ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಆದಷ್ಟು ನೀವೇನಾದರೂ ಹೆದರ್ತಿದ್ರಂದ್ರೆ ಹೆದ್ರಕ್ಕೆ ಹೋಗ್ಬೇಡ್ರಿ. ನಾವು ಒಳ್ಳೆ ರೀತಿಯಿಂದ ಬದುಕ್ತೇವಂತಂದು ಯಾರಿಗೂ ಹೆದರುವಂಥ ಅವಶ್ಯಕತೆ ಇಲ್ಲ. ನಾನು ಹಾಕೊಳ್ಳೋ ಡ್ರೆಸ್ ಬಗ್ಗೆ ಆಗಲಿ ಎಲ್ಲದ್ರ ಬಗ್ಗೆನೂ ಕೆಲವ್ರು ಮಾತಾಡ್ತಾರೆ. ನಮ್ಮ ಬಗ್ಗೆ ಅಂದರೆ ಎಂಥ ಶ್ರೀರಾಮಚಂದ್ರ ಸೀತಾ ಮಾತೆಗೆ ಮಾತಾಡೋದನ್ನು ಬಿಟ್ಟಿಲ್ಲ, ನಮ್ಮಂಥ ಮನುಷ್ಯರಿಗೆ ಮಾತಾಡೋದು ಬಿಡ್ತಾರೇನ್ರಿ? ಇಲ್ಲ, ಎಲ್ಲಿ ಮಾತಾಡೇ ಮಾತಾಡ್ತಾರೆ. ಮಾತಾಡೋರು ನಾಲ್ಕು ಜನ ಇದ್ರೆ ನಮ್ಮ ಪ್ರೀತಿ ಮಾಡೋರು ಎಂಟು ಜನ ಇರ್ತಾರೆ. ಪ್ರೀತಿ ಮಾಡೋರಿಗೋಸ್ಕರ ಮತ್ತು ನಮಗೋಸ್ಕರ ಅಂತ ನಾವು ಬದುಕಬೇಕು. ಇರೋದೊಂದು ಜನ್ಮ ಅಲ್ಲ, ನೆಕ್ಸ್ಟ್ ಜನ್ಮ ಹುಟ್ತೇವೆ ಇಲ್ಲೋ ಗೊತ್ತಿಲ್ಲ. ಇರೋ ಒಂದು ಪ್ರತಿ ಒಂದು ಸೆಕೆಂಡು ನಾವು ಎಂಜಾಯ್ ಮಾಡೋಣ ಅಷ್ಟೇ ನಾನು ಹೇಳೋದು. ದ್ವೇಷ ಮಾಡೋದನ್ನು ಕಡಿಮೆ ಮಾಡ್ಕೋರಿ, ಕಂಪ್ಲೀಟ್ ಕಡಿಮೆ ಮಾಡ್ಕೋರಿ ಅಂತ ಹೇಳಂಗಿಲ್ಲ, ಆದಷ್ಟು ಕಡಿಮೆ ಮಾಡ್ಕೊತ ಬರ್ರಿ, ಪ್ರೀತಿ ಮಾಡಿರಿ. ಪ್ರೀತಿ ಮಾಡಿ ನೋಡಿರಿ, ಅದರಲ್ಲಿ ಸಿಗೋವಂಥ ಖುಷಿ ಐತಲ್ಲ ಸ್ವರ್ಗಕ್ಕಿಂತ ಹೆಚ್ಚಿಂದ. ದ್ವೇಷ ಮಾಡಿ ನೋಡಿರಿ, ನರಕ ಐತಲ್ಲ ಅದಕ್ಕಿಂತ ಜಾಸ್ತಿ ಕಷ್ಟ. ನಾನು ಇಷ್ಟ ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿರಿ.